ರೂಮ್ಸ್ ಎಷ್ಟು ಹೊಸದಾಗಿ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. 86 ರೂಮ್ಸ್ ಹೊಸದಾಗಿ ಕಟ್ಟಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ಇನ್ನೂ ರೂಮ್ಸ್ ಬೇಕು ಅಂತ ಹೇಳಿದ್ದಾರೆ. CSR ಫಂಡಲ್ಲಿ ಮತ್ತೆ ಮೀಟಿಂಗು DC ಅವರ ನನ್ನ ಅಧ್ಯಕ್ಷತೆಯಲ್ಲಿ DCನ ಕರೆದು ಆ ಕೆಲಸಗಳು ಸಹ ಮಾಡಬೇಕು ಅಂತ ಹೇಳಿದ್ದೀವಿ. ಮತ್ತು ಈ ವಿಶ್ವೇಶ್ವರಯ್ಯ ಕ್ರೀಡಾಂಗಣದಲ್ಲಿ ಎಲ್ಲ ಕಿತ್ತೋಗಿದೆ ಅಂತ ಹೇಳಿದ್ರಿ, ಅದನ್ನೆಲ್ಲ ಸರ್ ಮಾಡಿ ಈಗ ಸರ್ಟಿಫೈ ಮಾಡಿ ಹೊಸದಾಗೆಲ್ಲ ಮಾಡಿ ಅದನ್ನು ಸಹ ಸರ್ ಮಾಡಿದ್ದಾರೆ. ಮತ್ತು 10 ಎಕರೆ ಮತ್ತು 5 ಎಕರೆ KGF ಮತ್ತು ಟೇಕಲ್ಲಿ ಈಗ ಸರ್ವೆ ಮಾಡಿ ಆ ಕೆಲಸ ಸಹ ಶುರು ಮಾಡ್ತೀವಿ ಅಂತ ಹೇಳಿದ್ದಾರೆ. ಮತ್ತು ರೇಮತ್ ನಗರದಲ್ಲಿ PHCಗೆ ಲಾಸ್ಟ್ ಟೈಮ್ ಹೇಳಿದೆ 2.5 ಎಕರೆ ಜಾಗ ಕೊಟ್ಟಿದ್ದಾರೆ. ಅದು ಹೊಸ DPR ready ಮಾಡ್ತಾ ಇದ್ದೀವಿ. ಆ DPR ಸಹ ರೆಡಿ ಮಾಡಿ ಆ ಹೊಸ PHC ನಾವು ರೆಡಿ ಮಾಡ್ತೀವಿ.
ಫೋನ್ ಎತ್ಕೊಂಡು
ಮತ್ತು ಕಳೆದ ಸರಿ ಹೇಳಿದ್ವಿ, ಆ ಹೊರಗುತ್ತಿಗೆ ನೌಕರರಿಗೆ ಸುಮಾರು ತಿಂಗಳಿಂದ ಸಂಬಳ ಬಂದಿಲ್ಲ ಅಂತ ಹೇಳಿ ಅಪ್ಡೇಟ್ ಸಂಬಳ ಹಾಕಿದ್ವಿ.
ಅದೇ ಅದೇ.
ಎಲ್ಲ ಕಾರ್ಮಿಕರಿಗೆ ಅದು ವೇತನ ಪಾವತಿ ಮಾಡಿದ್ದೀವಿ. ಮತ್ತು ಅದೇ ಪ್ರಾದೇಶಿಕ ಇಲಾಖೆದು ಹೇಳಿದೆ. ಮತ್ತು ಪ್ರೌಢಶಾಲೆ ರಹಮತ್ ನಗರದಲ್ಲಿ ಪ್ರೌಢಶಾಲೆ ಬೇಕಾಗಿದೆ, ಅದು ಪ್ರಪೋಸಲ್ ರೆಡಿಯಾಗಿದೆ, ಆ ಶಾಲೆ ಕಟ್ಟಿಸ್ತೀವಿ. ಮತ್ತು ಗೌರಿಪೇಟೆಯಲ್ಲಿ ಉರ್ದು ಶಾಲೆ ಒಂದು ಇತ್ತು, ಅದಕ್ಕೂ ರಿಪೇರಿ ಮಾಡಲಿಕ್ಕೆ ಅದಕ್ಕೂ ಪ್ರಪೋಸಲ್ ರೆಡಿಯಾಗಿದೆ, ಅದನ್ನು ಮಾಡ್ತಾಯಿದ್ದೀವಿ. ಮತ್ತು ಈ ಕೋಲಾರ ಗಾಂಧಿನಗರದ್ದು ಅದು DPR ರೆಡಿಯಾಗಿದೆ, ಅದನ್ನು ಟೆಂಡರ್ ಮಾಡಿ ಅದನ್ನು ಕೊಡ್ತೀವಿ. ಮತ್ತು ಈ ಇನ್ನೇನೇನು ಎಲ್ಲ ಇಲಾಖೆಗಳದ್ದು ರಿವ್ಯೂ ಮಾಡಿದ್ದೀವಿ. ಮತ್ತು ಪ್ರಮುಖವಾಗಿ ನಿಮಗೆ ಏನು ಹೇಳಕ್ಕೆ ಹೊರಟೆ ಅಂದರೆ, ಈ ನಾವು ತುಮಕೂರು ಜಿಲ್ಲೆನ ಮಾದರಿಯಾಗಿ ಇಟ್ಕೊಂಡು ಇಡೀ ಜಿಲ್ಲೆಯಲ್ಲಿ ಸುಮಾರು 1,000 ಕೋಟಿ 1,000 ಕೋಟಿ ರೂಪಾಯಿಗಳಷ್ಟು ಹಣವನ್ನು ಕಾರ್ಮಿಕರಿಗೆ, ಮಹಿಳೆಯರಿಗೆ, ರೈತರಿಗೆ, ಬಡವರಿಗೆ, ಅಬಲೆಯರಿಗೆ, ಮತ್ತು ಅಂಗವಿಕಲರಿಗೆ, ವಿದ್ಯಾರ್ಥಿಗಳಿಗೆ ಇವೆಲ್ಲ ಕೊಡಬೇಕಾಗಿತ್ತು. ಲೈಕ್ ಈ ಮೋಟಾರ್ಸು, ಯಾವುದು ಮೋಟಾರ್ ವೆಹಿಕಲ್ಸು, ಟ್ರ್ಯಾಕ್ಟರ್ಸು, ಪವರ್ ಟಿಲ್ಲರ್ಸು, ಮಕ್ಕಳಿಗೆ ಲ್ಯಾಪ್ಟಾಪ್ಸು, ಮತ್ತು ಈ ಆಟೋಗಳು, ಇವನ್ನೆಲ್ಲ ಕೊಡಬೇಕು ಅಂತೇಳಿ ಜಿಲ್ಲಾ ಮಟ್ಟದಲ್ಲಿ ಕಾರ್ಯಕ್ರಮ ಮಾಡಬೇಕು ಅಂತ ಹೇಳಿದ್ದೀನಿ. DC ಅವ್ರಿಗೆ ಮತ್ತು CEO ಅವ್ರಿಗೆ ಅದನ್ನು ಜವಾಬ್ದಾರಿ ಕೊಟ್ಟಿದ್ದೀನಿ. ಎಲ್ಲ MLAಗಳು, MLCಗಳು, MP ಅವರು ಇದಕ್ಕೆ ಸಮ್ಮತ ವ್ಯಕ್ತಪಡಿಸಿದ್ದಾರೆ. ಏಪ್ರಿಲ್ ಅಥವಾ ಮೇ ತಿಂಗಳಲ್ಲಿ ಈ ರಾಜ್ಯದ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವ್ರನ್ನ ನಾವು ಕರ್ಕೊಂಬಂದು ದೊಡ್ಡ ಸಮಾವೇಶವನ್ನು ಕೋಲಾರ ಟೌನ್ನಲ್ಲಿ ಮಾಡಬೇಕು ಅಂತೇಳಿ ನಿರ್ಧಾರ ಮಾಡಿದ್ದೀವಿ.
ಸರ್, ಈ ಒಂದು KDB sir, KDB ಮೀಟಿಂಗಿಗೆ ರೆಗ್ಯುಲರ್ ಆಗಿ ಇಬ್ಬರು ಶಾಸಕರು ಗೈರಾಗ್ತಾ ಇದ್ದಾರೆ ಸರ್. ಬಂಗಾರಪೇಟೆ MLA ಅವರು ಮತ್ತು KGF MLA ಅವರು ಬರ್ತಾ ಇಲ್ಲ. ಏನಾದರೂ ಮುನ್ಸಿದೆಯಾ ಸರ್?
ಇಲ್ಲ ಇಲ್ಲ, ಈಗ KGF ಅವರು MLA ಅವರು ನಾಳೆ ನಮ್ಮದು ಇದಿದೆ, ಸಮಾವೇಶದಲ್ಲಿದೆ.
ಹೋದ ಸಲ ಬಂದಿಲ್ಲ. ಗಾಂಧಿ ಭಾರತ ಸಮಾವೇಶ.
KGF MLA ಮತ್ತು ಬಂಗಾರಪೇಟೆ MLA ಶಾಸಕರು ಅಲ್ಲಿ ಹೋಗ್ಬೇಕು, ನಾವು ಬೈ ರೋಡು ಹೋಗ್ತಾ ಇದ್ದೀವಿ ಅಂತ ಹೇಳ್ಬಿಟ್ಟು ಅವ್ರು ಹೇಳಿದ್ದಾರೆ. ಅದಕ್ಕೆ ಬಂದಿಲ್ಲ ಅಷ್ಟೇ. ನೆಕ್ಸ್ಟ್ ಮೀಟಿಂಗ್ ಬರ್ತಾರೆ, ಆ ಥರದ್ದೆಲ್ಲ ಏನಿಲ್ಲ.
ಅವರು ಇವಾಗ ಹೇಳಿದ್ದಾರೆ ಸರ್ ಹುಬ್ಬಳ್ಳಿಯಲ್ಲಿ, ಅಂದರೆ ಮಹಾತ್ಮ ಗಾಂಧಿ ಅವರು, ಇವರು ಯತ್ನಾಳ್ ಇರ್ಬೋದು, ಯತ್ನಾಳ್, ಬಸವರಾಜ ಯತ್ನಾಳ್, ಯತ್ನಾಳ್ ಸರ್, ಯತ್ನಾಳ್
ಯತ್ನಾಳ್ ಯಾರು? ಯತ್ನಾಳ್ ಇಬ್ರು ಅವ್ರೆ. ಅದಕ್ಕೆ ಇವ್ರು BJP ಹಾಂ,
BJP ಶಾಸಕ ಯತ್ನಾಳ್ ಸರ್,
ಅವ್ರು ಹೇಳಿದ್ದಾರೆ ಸರ್, ಮಹಾತ್ಮ ಗಾಂಧಿ
ನಮ್ಮಲ್ಲಿ ಒಬ್ರು ಅವ್ರೆ, ಅದಕ್ಕೆ ಕನ್ಫ್ಯೂಷನ್ ಆಗಿ ಕೇಳಿದೆ.
ಇಟ್ನಾಳ್ ಅವರು.
ಏನು ಹೇಳೋರು ಯತ್ನಾಳ್ ಸಾಹೇಬ್ರು?
ಸರ್, ಮಹಾತ್ಮ ಗಾಂಧಿಯವರ ಹತ್ಯೆ ಹಿಂದೆ ನೆಹರು ಅವರ ಕೈವಾಡ ಇದೆ ಅಂತ ಹೇಳಿದ್ದಾರೆ.
ಇಟ್ನಾಳ್ ಅನ್ನತ್ತೆ ಕನ್ನಡದಲ್ಲಿ.
ಏನಾದರೂ ಬೆಲೆ ಇದೆಯಾ? ಯತ್ನಾಳ್ ಅವರು ಯಾಕೆ ಹಿಂಗೆ ಮಾತಾಡ್ತಾರೆ? ಏನಕ್ಕೆ ಹಿಂಗೆ ಮಾತಾಡ್ತಾರೆ? ನಾಥೂರಾಮ್ ಗೋಡ್ಸೆ ಹೊಡೆದಿದ್ದು, ನಾಥೂರಾಮ್ ಗೋಡ್ಸೆನ ಇವರು ಯಾರು RSS ಅವರು BJP ಅವರು ಇಟ್ಕೊಂಡು ಪೂಜೆ ಮಾಡ್ತಾರೆ ಮಹಾನ್ ಭಾವ ಅಂತ. ಈ ಥರ ಎಲ್ಲ ಮಾತಾಡಿದ್ರೆ ದೊಡ್ಡ ರಾಜಕಾರಣಿ ಅಂತ ತಿಳ್ಕೊಂಡಿದ್ದು. ಈ ಥರ ಎಲ್ಲ ಮಾತಾಡಿದ್ರೆ ಇದಕ್ಕೇನಾದ್ರು ಅರ್ಥ ಆಯ್ತು?
ಗೋಡ್ಸೆ ಹೊಡೆದಿದ್ದು ಒಂದು
ಅವ್ರು ಏನು ಕೇಳಿಲ್ವ sir?
Don't want argument.
Sir, Yatnal ಅವ್ರು ಏನಕ್ಕೆ ಸರ್ ಪದೇ ಪದೇ ಈ ಥರ ಸ್ಟೇಟ್ಮೆಂಟ್ ಕೊಡ್ತಾ ಇರ್ತಾರೆ?
ಬಿಟ್ಬಿಡ್ಬೇಕು ಇದೆಲ್ಲ. ಅದು ನೀವು ಯತ್ನಾಳ್ನೇ ಕೇಳ್ಬೇಕು.
ಅಲ್ಲ, ತಾವು ಹೇಳ್ಬೇಕು.
ಅಪ್ಪ ನಾನು ಏನ್ರಿ ಇದಕ್ಕೆ ಹೇಳಲಿ?
ಸರ್
ಇವರು ಯಾರು BY Vijayendra ಅವ್ರಿಗೆ ಬಚ್ಚ ಅಂತ ಕರೆದಿರೋರು, ಮತ್ತೆ ಡೈಲಿ ಅವ್ರಿಗೆ ಕ್ರಿಟಿಸೈಸ್ ಮಾಡ್ತಾ ಇರೋರು ಅವ್ರ ಪಕ್ಷದವರು.
Vijayendra
ನನ್ ಕೇಳಿದ್ರೆ ನಾನು ಏನು ಆನ್ಸರ್ ಕೊಡ್ತೀನಿ?
ಸರ್, ಜಿಲ್ಲಾಡಳಿತಕ್ಕೆ ಸಂಬಂಧಪಟ್ಟಂಗೆ ಸರ್, ಬಂಗಾರಪೇಟೆ ತಹಶೀಲ್ದಾರ್ ಹೊಡೆದು ಬಾಗಿಲು ಹಾಕೊಂಡು ಒಂದು ವಾರ ಹೋಗ್ತಾರೆ.
ಹಾಂ,
ಮುಳಬಾಗಿಲಲ್ಲಿ ರೇಂಜರ್ ಫಾರೆಸ್ಟ್ ಆಫೀಸರು ಬೀಗ ಹಾಕೊಂಡು ಒಂದು ವಾರ 15 ದಿವಸ.
ಸರಿ ಆಯ್ತಲ್ಲ ಅವೆಲ್ಲ?
ಅಲ್ಲ, ಇದು ಅಲ್ಲ, ಜಿಲ್ಲಾಡಳಿತ ಸರ್, ಜಿಲ್ಲಾಡಳಿತ ಯಾವ ಹಂತಕ್ಕೆ ಅಂದರೆ ಅಧಿಕಾರಿಗಳ ಮೇಲೆ ನಿಗಾ ಇಲ್ವಾ ಅಂತ.
ಬಂಗಾರಪೇಟೆ ಸರಿ ಆಯ್ತು ನೋಡ್ರಿ. ಈಗ ಒಂದು ಟ್ರಾನ್ಸ್ಫರ್ ಮಾಡ್ತಾರೆ, ಸರ್ಕಾರ ಟ್ರಾನ್ಸ್ಫರ್ ಮಾಡ್ತದೆ.
ಹೌದು ಸರ್.
KIT ಅಂತ ಒಂದಿದೆ, ಇಷ್ಟೇ ತಗೊಬರ್ತಾರೆ. ಏನು ಮಾಡೋದದು? ಇದು ಬರೀ ಕೋಲಾರದಲ್ಲೇ ಅಲ್ಲ, ಇಡೀ ದೇಶದಲ್ಲಿ ನಡೀತಾ ಇದೆ. ಎಲ್ಲೆಲ್ಲಿ KIT ಯಾವ್ಯಾವ ರಾಜ್ಯಗಳಲ್ಲಿದೆ ಆ ರಾಜ್ಯಗಳಲ್ಲೆಲ್ಲಾದರೂ ಟ್ರಾನ್ಸ್ಫರ್ ಮಾಡಿದ್ರೆ KIT order ತಗೊಂಬಂದು ನಾನು ನಾನು ಅಂತ ಕಿತ್ತಾಡೋದು. ಅವ್ರು ಸ್ಟೇ ತಗೊಂಬರೋದು, KIT ತಗೊಂಬರೋದು, ಹೈಕೋರ್ಟ್ಗೆ ಹೋಗೋದು, ಸುಪ್ರೀಂ ಕೋರ್ಟ್ಗೆ ಹೋಗೋದು, ಇದು ನಡೀತಾನೆ ಇರೋವಂಥದ್ದು.
ಅಲ್ಲ, ಬೀಗ ಹಾಕ್ಕೊಂಡೇ ಹೋಗ್ತಾರೆ ಸರ್.
ಸಾಲ್ವ್ ಮಾಡೋಣ, ಅದೇನೈತೆ.
ಸರ್, ಈಗ ಜಿಲ್ಲೆನಲ್ಲಿ ಮತ್ತೊಂದು ವಿಚಾರ ಚರ್ಚೆ ಆಗ್ತಿದೆ ಸರ್.
ಅಲ್ಲ, ಆಫೀಸ್ ಬೀಗ ಹಾಕೊಂಡು ಹೋಗ್ತಾರೆ ಅನ್ನೋದು.
ಸಮೃದ್ಧಿ ಮಂಜುನಾಥ್ ಅವ್ರಿಗೆ ಕಾಂಗ್ರೆಸ್ ಅವರು ಬಿಗ್ ಆಫರ್ ಕೊಟ್ಟಿದ್ದಾರೆ ಬರೋದಕ್ಕೆ ಅಂತ ಅವರೇ ಹೇಳ್ತಾ ಇದ್ದಾರೆ.
ಸಮೃದ್ಧಿ ಮಂಜುನಾಥ್ ಅವ್ರನ್ನೇ ಕೇಳ್ಬೇಕಪ್ಪ,
ಅಲ್ಲ, ತಾವು
ಅಲ್ಲ, ಅವ್ರು ಹೇಳಿದ್ದಾರೆ ಸರ್, ಹಾಗಂತ ಆಫರ್ ಬಂದಿದೆ ಅಂತ ಹೇಳಿದ್ದಾರೆ
ನನಗೆ ಗೊತ್ತಿಲ್ಲ.
ಬಹಿರಂಗವಾಗಿ ಹೇಳಿದ್ದಾರೆ ಸರ್.
ಈಗ ನನಗೆ ಈ ವಿಚಾರ ನನಗೆ ಗೊತ್ತಿಲ್ಲ, ಇದ್ರ ಮಾಹಿತಿ ಇಲ್ಲ. ಈ ವಿಚಾರ ನೀವು ಬೇಕು ಅಂದರೆ ನಾನು ವಿಚಾರಿಸಿ ಹೇಳ್ತೀನಿ. ತಕ್ಷಣಕ್ಕೆ ಬೇಕು ಅಂದರೆ ಆಚೆ ಮಂಜುನಾಥ್ ಇದ್ದಾರೆ, ಅವ್ರನ್ನೇ ಕೇಳ್ಬೇಕು.
ಹಂಗಾರೆ ಅವಶ್ಯಕತೆ ಇದೆಯಾ ಸರ್ ಕಾಂಗ್ರೆಸ್ಗೆ?
ಇಲ್ಲಿ ಆಲ್ are welcome. ಯಾರ್ಯಾರು ಈ ರಾಜ್ಯದ ಡೆವಲಪ್ಮೆಂಟ್ಗೆ ಪೂರಕವಾಗಿ ಕಾಂಗ್ರೆಸ್ ಸರ್ಕಾರ ಇದೆ, ಬಂದು ಸೇರ್ಕೋತೀನಿ ಅಂದರೆ ಆಲ್ are welcome. ಯಾರಿಗೂ ಫೋರ್ಸ್ ಮಾಡಿ ತಗೊಳ್ಳುವಂಥದ್ದು operation BJP, operation JDS ನಾವು ಮಾಡಲ್ಲ.
Congress.
ಅದು ಆಪರೇಷನ್ ಕಾಂಗ್ರೆಸ್ ಅಂತ BJP ಮಾಡ್ತಾ ಇದ್ವಿ, ನಾವಂತ ಕೆಲಸ ಮಾಡಲ್ಲ. 140 ಜನಗಳ MLAಗಳ ಬಹುಮತ ಇರುವಂಥ ಸರ್ಕಾರ.
ಆಫರ್ ಕೊಟ್ಟಿರೋದು ಯಾರು ಕೇಳಿ ಸರ್?
ಯಾರಾದರೂ ಖುಷಿಯಿಂದ ಬಂದು ಅವರ ಕಾನ್ಸ್ಟಿಟ್ಯೂನ್ಸಿ ಡೆವಲಪ್ಮೆಂಟ್ ಸೇರ್ಕೊತೀವಿ ಅಂದರೆ
ಕಾಂಗ್ರೆಸ್ ಮೇಲೆ ಹೇಳಿ ಸರ್. ಆಫರ್ ಕೊಟ್ಟಿರೋದು ಯಾರು ಕಾಂಗ್ರೆಸ್?
ಸರ್, ತಾವು ಆ ರೀತಿ ಹೇಳ್ತಾ ಇದ್ದೀರಾ.
welcome ಮಾಡ್ತಾರೆ.
ತಮ್ಮ ಪಕ್ಷದ ಶಿವಗಂಗಾ ಬಸವರಾಜ್ ಅವರು ಹೇಳ್ತಾ ಇದ್ದಾರೆ 11 ಜನ ರೆಡಿ ಇದ್ದಾರೆ, ಹ್ಞೂ ಅಂದ್ರೆ ಬಂದ್ಬಿಡ್ತಾರೆ ಅಂತ.
Welcome ಅಂದ್ಬಿಟ್ಟು.
ಶಿವಗಂಗಾ ಅಂತ ಕೇಳ್ಬೇಕು, ಅದು ನನಗೆ ಗೊತ್ತಿಲ್ಲ.
ಅಲ್ಲ
ಶಿವಗಂಗಾ ಏನೋ ರೆಡಿ ಮಾಡಿರ್ಬೇಕು ಅನ್ಸುತ್ತೆ,
sir, MB Patil
ಸರ್, ಅವರು
I don't know.
ಹೇಳಿದ್ದಾರೆ sir.
DK Shivakumar.
Sir, MB Patil ಹೇಳಿದ್ದಾರೆ ಸರ್, BJP ಮತ್ತು JDS ಸರ್ಕಾರ.
ಅದೇ ಅವ್ರನ್ನೇ ಕೇಳ್ಬೇಕು, ನನಗೆ ಗೊತ್ತಿಲ್ಲ ಅಣ್ಣ.